Hi dear friends, Health and Wealth ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತು ನಾನು ಒಂದು ಅದ್ಭುತವಾಗಿರ್ತಕ್ಕಂಥ ನಮ್ಮ ಹೆಮ್ಮೆ ಮೋದಿ ಕೇರ್ನ ವೆಲ್ ಪೇನ್ ಆಯಿಲ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡೋಕೆ ಬಂದಿದ್ದೀನಿ. ತುಂಬ ಅದ್ಭುತವಾಗಿರ್ತಕ್ಕಂಥ ಪ್ರಾಡಕ್ಟ್ ಫ್ರೆಂಡ್ಸ್, ಯಾರು ಸ್ಕಿಪ್ ಮಾಡ್ದೇ ನೋಡಿ, ತುಂಬ ಒಂದು ಒಳ್ಳೆ ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಮಂಡಿ ನೋವು, ಕೈಕಾಲು ನೋವು ಸಮಸ್ಯೆ ಇದ್ದೇ ಇರುತ್ತೆ. ಸೊ ಎಂಥ ವ್ಯಕ್ತಿಗಳಿಗೂ ಕೂಡ ಸಣ್ಣ ಪುಟ್ಟ ಕೆಲಸ ಮಾಡಿದ್ರು ಸಾಕು, ಮಂಡಿ ನೋವು, ಕೈಕಾಲು ನೋವು ಅಥವಾ ಬೆನ್ನು ನೋವು ಇರ್ಬೋದು, ಕುತ್ತಿಗೆ ನೋವು ಇರ್ಬೋದು, ಅದೆಲ್ಲ ಬರ್ತಾ ಇರುತ್ತೆ. ಅದಕ್ಕೆ ಪರಿಹಾರವಾಗಿ ನಮ್ಮ ಹೆಮ್ಮೆಯ ಮೋದಿ ಕೇರ್ನ ವೆಲ್ ಪೇಯ್ನ್ ಆಯಿಲ್ ಬಗ್ಗೆ ನಾನಿವತ್ತು ಇನ್ಫಾರ್ಮೇಷನ್ನ ಕೊಡೋಕೆ ಬಂದಿದ್ದೀನಿ. ಇದು ಒಂದು ಆಯುರ್ವೇದಿಕ್ ಗಿಡಮೂಲಿಕೆಗಳಿಂದ ಮಾಡಿರ್ತಕ್ಕಂಥ ಒಂದು ಪ್ರಾಡಕ್ಟ್ ಆಗಿದೆ. ಇದನ್ನು ಹಲವಾರು ಸಾಂಪ್ರದಾಯಿಕ ಗಿಡಮೂಲಿಕೆಗಳಿಂದ ಆಯ್ದು ಮಾಡಲ್ಪಟ್ಟ ಒಂದು ಪೇಯ್ನ್ ಆಯಿಲ್ ಆಗಿದೆ ಫ್ರೆಂಡ್ಸ್. ಇದು ತೈಲಪರ್ಣ ಮತ್ತು ಗಂಧಪುರ, ಲವಂಗ, ಸಾರಲ, ನಿರ್ಗುಂಡಿ ಮತ್ತು ಸೀಡರ್ ವುಡ್ ಅನ್ನೋ ಒಂದು ಗಿಡಮೂಲಿಕೆಗಳ ಸಾಂಪ್ರದಾಯಿಕ ಗಿಡಮೂಲಿಕೆಗಳಿಂದ ಮಾಡಿರ್ತಕ್ಕಂಥ ಒಂದು ಪೇಯ್ನ್ ಆಯಿಲು. ಇದು ಗಿಡಮೂಲಿಕೆಗಳ ಶಕ್ತಿಯನ್ನು ಬಳಸುವ ಒಂದು ಎಣ್ಣೆ ಕೂಡ ಇದಾಗಿದೆ ಫ್ರೆಂಡ್ಸ್. ನಿಮ್ಮ ಕುತ್ತಿಗೆ ನೋವು, ಕೀಲು ನೋವು, ಬೆನ್ನು ನೋವು ಅಥವಾ ಸ್ನಾಯುಗಳು ನೋವು, ಉರಿ, ಊತ ಮತ್ತು ಪ್ರತಿನಿತ್ಯ ಆಗ್ತಕ್ಕಂಥ ನೋವುಗಳನ್ನು ನಿವಾರಿಸುವಂಥ ನಮ್ಮ ಒಂದು ವೆಲ್ ಪೇಯ್ನ್ ಆಯಿಲು. ಇದನ್ನು ಯಾವ ಪ್ಲೇಸಲ್ಲಿ ನೋವಿರುತ್ತೆ ಅಲ್ಲಿ ಸ್ವಲ್ಪ ಸ್ಪ್ರೇ ಮಾಡಿಬಿಟ್ಟು ಮಸಾಜ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಮಸಾಜ್ ಮಾಡಿ ಸ್ವಲ್ಪ ಮಸಾಜ್ ಮಾಡಿದ ತಕ್ಷಣ ಏನಾಗುತ್ತೆ, ಅಲ್ಲಿ ಪೇಯ್ನ್ ಇರ್ತಕ್ಕಂಥ ಜಾಗದಲ್ಲಿ ರಕ್ತ ಹೆಪ್ಪುಗಟ್ಟಿರುತ್ತೆ. ಅದನ್ನು ಮಸಾಜ್ ಮಾಡ್ತಿದ್ದಂಗೆ ಅದೇನಾಗುತ್ತೆ, ಆ ರಕ್ತ ಸರಾಗವಾಗಿ ಹರಿದಾಡೋಕ್ಕೆ ಶುರುವಾಗುತ್ತೆ. ನಿಮ್ಗೆ ಅಲ್ಲಿ ಪೇಯ್ನ್ ಬೇಗ ಕಮ್ಮಿ ಆಗುತ್ತೆ. ತುಂಬ ಅದ್ಭುತವಾಗಿರ್ತಕ್ಕಂಥ ಪ್ರಾಡಕ್ಟು ಫ್ರೆಂಡ್ಸ್. ಎಲ್ಲೇ ಇರಲಿ, ಮಂಡಿ ನೋವು, ಕುತ್ತಿಗೆ ನೋವು, ಸೊಂಟ ನೋವು, ಕಾಲು ನೋವು ಅಥವಾ ಕಾಲು ಉರಿ, ಊತ ಎಲ್ಲನೂ ಕೂಡ ನಿಮಗೆ ಇದು ಪೇಯ್ನ್ ಆಯಿಲ್ ನಿಮಗೆ ಕ್ಲಿಯರ್ ಮಾಡಿಕೊಡುತ್ತೆ. ಅದರಲ್ಲಿ ಕ್ರೀಡಾಪಟುಗಳಿಗಂತೂ ತುಂಬ ಅದ್ಭುತವಾಗಿರ್ತಕ್ಕಂಥ ಪ್ರಾಡಕ್ಟು. ಅವರು ಆಡ್ತಾ ಇರ್ತಾರೆ, ಆಡೋ ಟೈಮಲ್ಲಿ ಕಾಲು ಸ್ವಲ್ಪ ಒಳ್ಳೆ ಇರ್ಬೋದು ಅಥವಾ ಬಿದ್ದು ಸ್ವಲ್ಪ ಪೇಯ್ನ್ ಆಗಿರ್ಬೋದು, ಅಂಥವ್ರಿಗಂತೂ ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಕ್ರೀಡಾಪಟುಗಳಿಗೂ ಅಂತನಲ್ಲ, ಪ್ರತಿಯೊಬ್ಬರು ಕೂಡ ಎಲ್ಲರೂ ಕೂಡ ಏಜ್ ಆಗಿರ್ತಾರೆ. ಏಜ್ ಆಗಿರೋರಿಗೆ ಮಂಡಿ ನೋವು, ಕೈಕಾಲು ನೋವು ಸಾಮಾನ್ಯವಾಗಿ ಬರ್ತಾನೆ ಇರುತ್ತೆ. ಎಷ್ಟು ಆಸ್ಪತ್ರೆಗೆ ಮೆಡಿಸಿನ್ ತೊಗೊಂಡ್ರು ಕೂಡ ಅಂಥವ್ರಿಗೆ ಕಮ್ಮಿ ಆಗಿರಲ್ಲ. ನಮ್ಮ ಒಂದು ಈ ಆಯುರ್ವೇದಿಕ್ ತೈಲ ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಯಾವ ಜಾಗದಲ್ಲಿ ಪೇಯ್ನ್ ಇರುತ್ತೋ ಆ ಜಾಗದಲ್ಲಿ ಸ್ವಲ್ಪ ಸ್ಪ್ರೇ ಮಾಡಿಬಿಟ್ಟು ನೀವು ಮಸಾಜ್ ಮಾಡಿದ್ರೆ ನಿಮಗೆ ಅದ್ಭುತವಾಗಿರ್ತಕ್ಕಂಥ ರಿಸಲ್ಟು ಬರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರಾಡಕ್ಟ್ನ ಪರಿಚಯಿಸಿದಂಥ ನಮ್ಮ ಕಂಪನಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ತುಂಬ ಅದ್ಭುತವಾಗಿರ್ತಕ್ಕಂಥ ಒಂದು ಪ್ರಾಡಕ್ಟ್ ಇದು. ಪ್ರತಿಯೊಬ್ಬರು ಕೂಡ ಮನೇಲಿ ಇಟ್ಕೊಂಡು ಇದನ್ನು ಬಳಸ್ಬೋದು. ಸಣ್ಣ ಪುಟ್ಟದಕ್ಕೆಲ್ಲ ಆಸ್ಪತ್ರೆಗೆ ಹೋಗೋದನ್ನ ಅವಾಯ್ಡ್ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮ ಒಂದು ಆಯುರ್ವೇದಿಕ್ ಪೇಯ್ನ್ ಆಯಿಲ್ ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಟ್ಟಿದ್ದು ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಡಿ, ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ನಾನು ಇನ್ಫಾರ್ಮೇಷನ್ ಕೊಡ್ತಾ ಇರ್ತಕ್ಕಂಥ ಇದೆಲ್ಲ ಕೂಡ ಆರ್ಗ್ಯಾನಿಕ್ ಆಗಿರುತ್ತೆ, ಯಾವುದೇ ರೀತಿ ನಿಮಗೆ ಕೆಮಿಕಲ್ ಮಿಕ್ಸ್ ಇರಲ್ಲ ಫ್ರೆಂಡ್ಸ್. ಇದು ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಆಗುತ್ತೆ. ಇಂಥ ಒಂದು ನಮ್ಮ ಮನೆಗೆ ಬೇಕಾಗಿರ್ತಕ್ಕಂಥ ಅದ್ಭುತವಾದ ಪ್ರಾಡಕ್ಟ್ಗಳನ್ನು ನಾವು ಬಳಸೋದ್ರಿಂದ ಒಂದು ಒಳ್ಳೆ ಇನ್ಕಮ್ನು ಕೂಡ ಬಳಸ್ಬೋದು. ಆರೋಗ್ಯ ಕಾಪಾಡ್ಕೊಳ್ಳೋದ್ರ ಜೊತೆಗೆ ಇದನ್ನು ಒಂದು ಪಾರ್ಟ್ ಟೈಮ್ ಬಿಸ್ನೆಸ್ ಥರನೂ ತಗೊಂಡು ಒಂದು ಒಳ್ಳೆ ಇನ್ಕಮ್ನು ಕೂಡ ಅರ್ನ್ ಮಾಡ್ಬೋದು ಫ್ರೆಂಡ್ಸ್. ತುಂಬ ಒಂದು ಅದ್ಭುತವಾಗಿರ್ತಕ್ಕಂಥ ಅವಕಾಶ. ನಾನು ಏನು ಇವತ್ತು ಪೇಯ್ನ್ ಆಯಿಲ್ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನೋ, ಇಷ್ಟ ಆಗಿದ್ರೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಮತ್ತೊಮ್ಮೆ ಹೇಳ್ತೀನಿ. Thank you, thank you so much ಎಲ್ಲರಿಗೂ, ವೀಕ್ಷಕರಿಗೂ ಕೂಡ.